ಹಂಗೆಲ್ಲ ನಾಚ್ಬಾರ್ದು ಜೋರಾಗಿ ಹೇಳು
ನಾನು ನಾನು ವೀರ ಮದಕರಿ.
ಹೇಳು ಜೋರಾಗಿ.
ನಾನು ವೀದ ಕರಮಡಿ.
ಆ ನಾನು ವೀರ ಕುರಿಮರಿ ಅಂತೆ ನೋಡ್ರಪ್ಪ, ನಮ್ಮ ಮಗು ಎಷ್ಟು ಚೆನ್ನಾಗಿ ಹೇಳ್ತಾನೆ. ಇನ್ನೊಂದ್ಸರಿ ಹೇಳು, ನಾನು ವೀರ ಮದಕರಿ.
ನಾನು ವೀದ ಕರಮಡಿ.
ಹೇಳಮ್ಮ ವೀರ ಮದಕರಿ ಮದ.
ಆ
ಧ್ರುವನ್ ಅಲ್ಲಿ ನೋಡಲ್ಲಿ ನೀಟಾಗಿ ನಿಂತ್ಕೊ ವಿಡಿಯೋ ಮಾಡಿ ನಾನು
ಹೇಳು ಇಲ್ಲಿ ನೋಡು, ಸೈಲೆಂಟ್ ನಿಂತ್ಕೊ ಇಲ್ಲಿ ನೀಟ ನಿಂತ್ಕೊ ಹೇಳು ನಾನು ವೀರ ಮದಕರಿ.
ನಾನು ವೀದ ಕರಮಡಿ.
ಆ ನಾನು ವೀರ ಕುರಿಮರಿ ಅಂತೆ ನೋಡ್ರಪ್ಪ.
ವಿ- ವೀರ ಮದಕರಿ, ಮದ ಕರಿ
ಮದ ಕರಿ
ಕುರ್ಬಣ್ಣ
ಮದಕರಿ ಅಲ್ಲಿ ನಗಬಾರ್ದು, ಅಲ್ಲಿ ಆಂಟಿಗೆ ಹೇಳು.
ಮದ ಕರಿ
ಇಲ್ಲಿ ನೋಡು, ಇನ್ನೊಂದ್ಸರಿ ಹೇಳು ನಾನು ವೀರ ಮದಕರಿ.
ನೀಟಾಗಿ ಹೇಳು ನಾನು
ನಾನು ವೀದ ಕರಮಡಿ.
ಹಾ ಬಿಡಪ್ಪ, ಚೆನ್ನಾಗತ್. ನಾನು ವೀರ ಮದಕರಿ ಮರಿ.
ಅಯ್ಯೋ ವೀರ ಮದಕರಿ, ವೀರ ಹೇಳು. ನಾನು ವೀರ ಮದಕರಿ ಮದಕರಿ
ನಾನು ವೀರ ಮದಕರಿ ಮದಕರಿ.
ಈಗ ನಾನು ಹೇಳ್ಕೊಡ್ತೀನಿ ನಾನು ವೀರ ಮದಕರಿ
ಹಾ ಹಾ. ನಾನು ವೀರ ಮದಕರಿ
ನಾನು ವೀದ ವೀದ ಮದಕರಿ
ಇವಾಗ ಹೇಳು ನಾನು ವೀರ ಮದಕರಿ ವೀರ ಮದಕರಿ
ಒಬ್ಬನೇ ಹೇಳು
ನಾನು ವೀದ ಕರಮಡಿ.
ಹಾ ಕರಿಮುರಿ ಆಯ್ತು ಬಿಡು ಚೆನ್ನಾಗಿ ಹೇಳ್ದೆ ನೋಡ್ತಾ ಇದೀರಾ ನಮ್ಮ ಮಕ್ಳು, ಪುಟ್ ಪುಟಾಣಿ ಮಕ್ಳು, ಅವ್ರು ಏನೇ ಹೇಳಿದ್ರು ಮುದ್ ಮುದ್ದಾಗಿ ಅಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣ್ತಾರೆ ಅಷ್ಟು ಚಂದ ನಮ್ಮ ಮಕ್ಳು ನೋಡ್ರಿ ಮಕ್ಳು ಏನ್ ಹೇಳಿದ್ರು ಚಂದ ರೀ.
ಶಾರ್ಟ್ ಶಾರ್ಟ್ ಆಗಿ ಹೇಳ್ಬೇಕು.
ಅದಕ್ಕೆ ಆ ತೊದಲ ನುಡಿ, ಆ ಮಾತುಗಳು ಬಹಳ ಚೆನ್ನಾಗ್ ಅನ್ಸುತ್ತೆ.
ಮೇಡಮ್ ಒಂದು ನಂಬರ್ ಸೆಂಡ್ ಮಾಡಿ ಮೇಡಮ್ ಈಗ ಮಾಡಿದ್ರಲ್ಲ.